Hi friends, welcome back to ನನ್ನ ಚಾನಲ್ಗೆ. ಹೊಸದಾಗಿ ನನ್ನ ಚಾನಲ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ನಾನು ಈ ದಿನ ಬಂದುಬಿಟ್ಟು ಶುಂಠಿ ಚಟ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಬರ್ರಿ ಹೇಗೆ ಮಾಡೋದನ್ನು ನೋಡೋಣ. ಒಂದು ಕಡಾಯಲ್ಲಿ 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದರಲ್ಲಿ 2 ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೋಬೇಕ್ರಿ. ಇದು ಹಾಕ್ಕೊಂಡಾದಮೇಲೆ ಇದರಲ್ಲಿ 1 ಸ್ಪೂನಷ್ಟು ಧನಿಯಾವನ್ನು ಸಹ ಹಾಕ್ಕೋಬೇಕ್ರಿ. ಇದನ್ನ ಹಾಕ್ಕೊಂಡಾದಮೇಲೆ 1 ಸ್ಪೂನು ಜೀರಿಗೆಯನ್ನು ಹಾಕ್ಕೋಬೇಕ್ರಿ. ಒಂದು ಸಾರಿ ಕಲಿಸ್ಕೊಂಡಾದಮೇಲೆ ಇದರಲ್ಲಿ ಒಂದು 9 ತುಂಡಷ್ಟು ನಾನು ಶುಂಠಿಯನ್ನು ಹಾಕ್ಕೊತಿದ್ದೀನಿ ನೋಡಿರಿ. ಇದು ಹಾಕ್ಕೊಂಡು ಸಹ ಆದಮೇಲೆ ಒಂದು 10ರಷ್ಟು ಕೆಂಪು ಮೆಣಸಿನ್ಕಾಯನ್ನು ಹಾಕ್ಕೋಬೇಕ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಆದಮೇಲೆ ಇದರಲ್ಲಿ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಹಾಕ್ಕೊಂಡು ಈ ಈರುಳ್ಳಿ ವಾಸನೆ ಹೋಗೋವರೆಗೆ ಬಿಡಬೇಕ್ರಿ. ಆಮೇಲೆ ಇದರಲ್ಲಿ ನೋಡಿರಿ ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಂಡೀನಿ ರೀ. ಇದನ್ನು ಕಲಿಸ್ಕೊಂಡಾದ್ಮೇಲೆ ಒಂದು ಮೀಡಿಯಮ್ ಗಾತ್ರದಷ್ಟು ಟೊಮೊಟೊ ಹಣ್ಣು ಹಾಕ್ಕೊಂಡು ಇದನ್ನು ಸಹ ಚೆನ್ನಾಗಿ ಕಲಸಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಈಗ ಹಾಕ್ಕೊತಿದ್ದೀನಿ ರೀ. ಯಾಕಂದರೆ ಟೊಮೊಟೊ ಹಣ್ಣು ಸ್ವಲ್ಪ ಬೇಗ ಬೆನೀತವೆ. ಆದಮೇಲೆ ಇದರಲ್ಲಿ 3 ಕಡ್ಡಿಯಷ್ಟು ಕರಿಬೇವನ್ನು ಹಾಕ್ಕೊಂಡು ಇದನ್ನು ಸಹ ಕಲಿಸ್ಕೊಂಡು ಆದಮೇಲೆ ಇದಕ್ಕೆ ನೋಡಿರಿ ನಾನು ತೋರಿಸ್ತಿದ್ದೀನಿ ಇಷ್ಟು ಬೆಲ್ಲವನ್ನು ಹಾಕ್ಕೋರಿ. ನೀವು ಸ್ವಲ್ಪ ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೋಬೋದು ರೀ, ಇಷ್ಟು ಹಾಕ್ಕೊಂಡ್ರೆ ಸರಿ ಹೋಗ್ತೈತೆ. ಬೆಲ್ಲ ಸ್ವಲ್ಪ ಕರಗಿ ಆದಮೇಲೆ 8 ಎಸಳಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿನಿ ರೀ. ಹಾಗೆ ಇದರಲ್ಲಿ ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋರಿ. ಈ ಕಲಿಸ್ಕೊಂಡು ಆದಮೇಲೆ ಇದನ್ನು ತಣ್ಣಗಾಗಿ ಬಿಡ್ಬೇಕು ರೀ. ಇದು ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೋಬೋದು ರೀ, ಇಲ್ಲಾಂದರೆ ಬಿಸಿದು ಹಾಕ್ಕೊಂಡ್ರೆ ಮಿಕ್ಸಿ ಕೆಟ್ಟೋಗ್ತೈತೆ. ಈಗ ತಣ್ಣಗಾದಮೇಲೆ ನಾವು ನೋಡಿರಿ ಮಿಕ್ಸಿ ಬಟ್ಲಿಗೆ ಹಾಕ್ಕೊಂಡು ಇದು ಒಂದು ಸಾರಿ ಮಿಕ್ಸಿ ಮಾಡ್ಕೊಳಣ ರೀ, ಸಣ್ಣಗೆ ರುಬ್ಬಿಕೊಳಣ ರೀ. ಮಿಕ್ಸಿ ತಿರುಗಿಲ್ಲ ಅಂತಂದರೆ ರೀ ಸ್ವಲ್ಪ ನೀರು ಹಾಕ್ಕೊಂಡು ತಿರುಗಿಸ್ರಿ, ಎಲ್ಲ ಸಣ್ಣಗೆ ಆಗ್ತೈತೆ ರೀ. ಈಗ ಶುಂಠಿ ಚಟ್ನಿ ರೆಡಿ ಆಗಿದೆ ರೀ. ಇದು ಪೆಸರಟ್ಟಲ್ಲಿ ಭಾಳ ಚೆನ್ನಾಗಿರ್ತೈತೆ ರೀ. ದೋಸೆ ಇಡ್ಲಿಯಲ್ಲಿ ಸಹ ಚೆನ್ನಾಗಿರ್ತೈತೆ, ಅಂದರೆ ಪೆಸರಟ್ಟಲ್ಲಿ ಇನ್ನೂ ಭಾಳ ಚೆನ್ನಾಗಿರ್ತೈತೆ ರೀ. ನಾನು ಮಾಡಿರುವಂಥ ಈ ಶುಂಠಿ ಚಟ್ನಿಯು ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿರಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿರಿ. ಧನ್ಯವಾದಗಳು.